ನೀವು ಪರೀಕ್ಷೆ ನಡೆಸೋದಕ್ಕೆ ಯೋಗ್ಯರಲ್ಲ, ನೀವು ಅಯೋಗ್ಯರು ನೀವೆಲ್ಲ. ಕನ್ನಡದ ಮಕ್ಕಳ ಭವಿಷ್ಯದ ಜೊತೆ ಕೆ ಪಿ ಎಸ್ ಸಿ ಚೆಲ್ಲಾಟ ಆಡ್ತಾ ಇದೆ. ಕೆ ಪಿ ಎಸ್ ಸಿ ಸಂಸ್ಥೆಯ ಅಧೀನದಲ್ಲಿ ಬರುವಂತ ಎಲ್ಲಾ ಹುದ್ದೆಗಳು ಮಾರಾಟಕ್ಕಿವೆ. ನನ್ನೆಲ್ಲ ಸ್ವಾಭಿಮಾನಿ ಕನ್ನಡಿಗರಿಗೆ ಶರಣು ಶರಣಾರ್ಥಿ. ನಾನು ನಿಮ್ಮ ಗೆಳೆಯ ಕನ್ನಡಿಗ ಸಂತೋಷ್. ಈ ವಿಡಿಯೋ ಮಾಡ್ತಿರೋ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಕರ್ನಾಟಕ ಲೋಕಸೇವಾ ಆಯೋಗ ಕೆ ಪಿ ಎಸ್ ಸಿ ಮತ್ತೆ ತನ್ನ ಹಳೆಯ ಚಾಳಿಯನ್ನೇ ಮುಂದುವರಿಸಿದೆ. ಮತ್ತೆ ಕನ್ನಡದ ಮಕ್ಕಳ ಭವಿಷ್ಯದ ಜೊತೆ ಕೆ ಪಿ ಎಸ್ ಸಿ ಚೆಲ್ಲಾಟ ಆಡ್ತಾ ಇದೆ. ಮರುಪರೀಕ್ಷೆ ನೀಡಿದ್ರು ಸಹ ಅದರಲ್ಲೂ ಮತ್ತೆ ಮೂವತ್ತ್ ಮೂರು ಪ್ರಶ್ನೆಗಳನ್ನ ಮೂವತ್ಮೂರು ಪ್ರಶ್ನೆಗಳ ಅನುವಾದವನ್ನ ತಪ್ಪು ತಪ್ಪಾಗಿ ಮಾಡಿ ಕನ್ನಡದ ಮಕ್ಕಳ ಭವಿಷ್ಯಕ್ಕೆ ಕೊಳ್ಳಿ ಇಡುವಂತ ಕೆಲಸ ಕೆ ಪಿ ಎಸ್ ಸಿ ಸಂಸ್ಥೆ ಮಾಡ್ತಾ ಇದೆ. ಜುಡಿಷಿಯಲ್ ರಿವ್ಯೂ ಅಂದ್ರೆ ಏನು? ನ್ಯಾಯಯುತ ವಿಮರ್ಶೆ. ಅದನ್ನ ಕೆ ಪಿ ಎಸ್ ಸಿ ಪ್ರಕಾರ ಅದರ ಅನುವಾದ ಕನ್ನಡದಲ್ಲಿ ಏನು ಅಂದ್ರೆ ಸ್ವಾಯಿಕ ಪುನರಂ ಅವರ ಲೋಕನ ವಿಮರ್ಶಿ. ಇಂಪೋರ್ಟ್ ಸುಲಭ, ತುಂಬಾ ಸುಲಭ ಕನ್ನಡದ ಅನುವಾದ ಆಮದು. ಅದನ್ನ ರಫ್ತು ಅಂತ ಮಾಡಿ ಕನ್ನಡದ ಮಕ್ಕಳ ಭವಿಷ್ಯಕ್ಕೆ ಕೊಳ್ಳಿ ಇಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಷ್ಟೇ ಅಲ್ಲ, ಇನ್ನು ಸಾಕಷ್ಟು ನಾನು ಅದರೊಂದು ಪಟ್ಟಿ ಮಾಡಿದ್ದೀನಿ, ಹೇಳ್ತಾ ಹೋದ್ರೆ ಸಮಯ ಸಾಲಲ್ಲ. ಮೂವತ್ತ್ ಮೂರು ಪ್ರಶ್ನೆಗಳನ್ನ ತಪ್ಪು ತಪ್ಪಾಗಿ ಅನುವಾದ ಮಾಡಿ ಕನ್ನಡದ ಮಕ್ಕಳ ಭವಿಷ್ಯದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಇವರೊಂಥರ ಕೆ ಪಿ ಎಸ್ ಸಿ ಅವರು ಕನ್ನಡದ ಮಕ್ಕಳಿಗೆ ಮರಣಶಾಸನ ಆಗ್ಬಿಟ್ಟಿದ್ದಾರೆ. ಇವರು ಅಲ್ಲಿರೋರೆಲ್ಲ ಭ್ರಷ್ಟ ನನ್ನ ಮಕ್ಕಳು, ಬಡ್ಡಿ ಮಕ್ಕಳು ಎಲ್ಲ ಭ್ರಷ್ಟಾಚಾರ ಮಾಡೋರು. ಇವ್ರುಗಳಿಗೆ ಕನ್ನಡದ ಮಕ್ಕಳು ಒಂದೊಳ್ಳೆ ಹುದ್ದೆಯಲ್ಲಿ ಕೂರೋದು ಇವ್ರಿಗೆ ಇಷ್ಟನೇ ಇಲ್ಲ ಅನ್ಸುತ್ತೆ. ಎಲ್ಲೋ ಕನ್ನಡದ ಬಗ್ಗೆ ಕಳಕಳಿ, ಕನ್ನಡದ ಮಕ್ಕಳ ಬಗ್ಗೆ ಕಳಕಳಿ, ಕಾಳಜಿ ಏನೂ ಇಲ್ಲ ಇವ್ರಿಗೆ. ಇವ್ರಿಗೇನು ದುಡ್ಡು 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 ದುಡ್ಡು, ದೊಡ್ಡ ಭ್ರಷ್ಟಾಚಾರ ಮಾಡಿಕೊಂಡು ಇವತ್ತು ಕರ್ನಾಟಕ ಲೋಕಸೇವಾ ಆಯೋಗದ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ ಅಲ್ಲಿನ ಅಧಿಕಾರಿಗಳು. ಅವನು ಯಾರು ಅಲ್ಲಿನ ಮುಖ್ಯಸ್ಥ ಅಥವಾ ಒಬ್ಬ ಹಿಂದಿವಾಲ, ಅವನಿಗೆ ಕನ್ನಡದ ಬಗ್ಗೆ ಒಂದಿಷ್ಟು ಕಾಳಜಿ ಇಲ್ಲ, ಕನ್ನಡದ ಮಕ್ಕಳ ಬಗ್ಗೆ ಒಂದಿಷ್ಟು ಕಾಳಜಿ ಇಲ್ಲ ಅಂಥವ್ರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಕೂರಿಸಿ ಒಂದು ಪ್ರಶ್ನಾ ಪತ್ರಿಕೆ ತಯಾರು ಮಾಡ್ಲಿಕ್ಕೆ ಬರಲ್ಲ ಅಂದ್ರೆ ಇವರ ಯೋಗ್ಯತೆಗೆ ಎಂತಕ್ಕೆ ಕೂರ್ಬೇಕು ಇವರೆಲ್ಲ ಅಲ್ಲಿ? ಅಲ್ಲ, ನಿಮ್ಗೆ ಅಷ್ಟು ಯೋಗ್ಯತೆ ಇಲ್ಲ ಅಂದ್ರೆ ನಿಮ್ಮ ಕೆ ಪಿ ಎಸ್ ಸಿ ಸಂಸ್ಥೆಯ ಹೊರಗಡೆ ಒಂದು ದೊಡ್ಡದಾಗಿ ಬೋರ್ಡ್ ಹಾಕೊಂಡ್ಬಿಡಿ, ಕೆ ಪಿ ಎಸ್ ಸಿ ಸಂಸ್ಥೆಯ ಅಧೀನದಲ್ಲಿ ಬರುವಂತ ಎಲ್ಲ ಹುದ್ದೆಗಳು ಮಾರಾಟಕ್ಕಿವೆ ಅಂತ ಒಂದು ದೊಡ್ಡದಾಗಿ ಬೋರ್ಡ್ ಹಾಕೊಂಡ್ಬಿಡಿ. ನೀವು ಪರೀಕ್ಷೆ ನಡೆಸೋದಕ್ಕೆ ಯೋಗ್ಯರಲ್ಲ, ನೀವು ಅಯೋಗ್ಯರು ನೀವೆಲ್ಲ. ನಿಮಗೆ ಕನ್ನಡದ ಮಕ್ಕಳು ಭವಿಷ್ಯದ ಬಗ್ಗೆ ಒಂದು ಚೂರು ಚಿಂತೆನೇ ಇಲ್ಲ. ಇಷ್ಟೇ ದಿವಸ I T B T company, bank, ಅಲ್ಲಿ ಇಲ್ಲಿ ರೈಲ್ವೆ, ಅದು ಇದು ಅನ್ಕೊಂಡು ಅಲ್ಲೆಲ್ಲ ಪ್ರಭಾಷಿಕರನ್ನ ತುಂಬಿದಾಯ್ತು, ಕನ್ನಡದ ಮಕ್ಕಳನ್ನ ಮೂಲೆ ಗುಂಪು ಮಾಡಿ. ಇವಾಗ ನಮ್ಮ ಹೆಮ್ಮೆಯ ಪೊಲೀಸ್ ಇಲಾಖೆ ಮೇಲೂ ನಿಮಗೆ ಕಣ್ಣು ಬಿದ್ದುಬಿಟ್ಟಿದೆಯಲ್ಲ, ನಿಮ್ಮ ವಕ್ರದೃಷ್ಟಿ ನಮ್ಮ ಹೆಮ್ಮೆಯ ಪೊಲೀಸ್ ಇಲಾಖೆ ಮೇಲೂ ಬಿದ್ದುಬಿಡ್ತಲ್ಲ. ಇಷ್ಟು ದಿವಸ ನಾವು ಹೆಮ್ಮೆಯಿಂದ ಹೇಳ್ಕೊಂಡಿದ್ವಿ, ಶೇಕಡ ನೂರಕ್ಕೆ ತೊಂಬತ್ತೊಂಬತ್ತರಷ್ಟು ಕನ್ನಡಿಗರು ಯಾವ್ದಾದ್ರು ಒಂದು ಇಲಾಖೆಯಲ್ಲಿ ಇದ್ದಾರಪ್ಪ ಅಂದ್ರೆ ಅದು ನಮ್ಮ ಹೆಮ್ಮೆಯ ಪೊಲೀಸ್ ಇಲಾಖೆ ಅಂತ ಹೇಳ್ಕೊತಿದ್ವಿ. ಇವಾಗ ಅದಕ್ಕೂ ತಣ್ಣೀರು ಎರಚೋದಕ್ಕೆ, ಅದಕ್ಕೂ ಮಣ್ಣು ಹಾಕೋದಕ್ಕೆ ಎಲ್ಲೋ ಈ ಕೆ ಪಿ ಎಸ್ ಸಿಯ ಒಂದಷ್ಟು ಭ್ರಷ್ಟ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ ಅನ್ಸುತ್ತೆ. ಅಲ್ಲ, ಇದನ್ನೆಲ್ಲ ಹೇಳೋರು ಕೇಳೋರು ಯಾರು ಇಲ್ವಾ? ಸರ್ಕಾರ ಏನ್ ಮಾಡ್ತಾ ಇದೆ? ಕಣ್ಮುಚ್ಕೊಂಡು ಕೂತಿದ್ಯಾ? ಇದು ಇನ್ನೂ ಸರ್ಕಾರದ ಗಮನಕ್ಕೆ ಹೋಗಿಲ್ವಾ? ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿಲ್ವಾ? ಅಥವಾ ಬಂದಿದ್ರು ಮಾನ್ಯ ಮುಖ್ಯಮಂತ್ರಿಗಳು ಜಾಣ ಕ್ರೂಡರಂತೆ ನಾಟಕ ಆಡ್ಕೊಂಡು ಕೂತಿದಾರ? ಏನ್ ಮಾಡ್ಬೇಕು ನಾವು ಕನ್ನಡದ ಮಕ್ಕಳು? ಏನ್ ಮಾಡ್ಬೇಕು? ಎಲ್ಲಿ ಹೋಗ್ಬೇಕು ಈಗಾದ್ರೆ? ಕರ್ನಾಟಕದಲ್ಲೇ ನಾನು ಮೊದಲನೇ ಸಲನೇ ಹೇಳಿದ್ದೆ, ಇದು ಯಾವ ರೀತಿ ಅಂದ್ರೆ ಎತ್ತ ತಾಯಿ ಲಾಡಿ ಬಿಚ್ಚೋ ಕೆಲಸ ಇದು.
ತಾಯಿ ತಾನೆತ್ತ ಮಕ್ಕಳಿಗೆ ವಿಷ ಉಣಿಸುವಂಥ ಕೆಲಸ ಇದು. ಅಲ್ಲ, ನಮ್ಮದೇ ಕೆ ಪಿ ಎಸ್ ಸಿ ಸಂಸ್ಥೆ, ನಮ್ಮದೇ ಕನ್ನಡಿಗರಿಗೆ ಈ ರೀತಿಯಾಗಿ ಅನ್ಯಾಯ ಮಾಡಿದ್ರೆ ರೀ, ಮೊದಲು ಐವತ್ತೆಂಟು ಪ್ರಶ್ನೆ ಕಂಡ್ರಿ, ಈಗ ಮೂವತ್ತ್ಮೂರು ಪ್ರಶ್ನೆ. ಒಂದೊಂದು ಪ್ರಶ್ನೆಗೂ ಅಪ್ಪ ಎಲ್ಲಿಂದ ಎಲ್ಲಿಗೆ ಒಂದು ಚೂರು ಹೋಲಿಕೆನೇ ಇಲ್ಲ. ಇಷ್ಟರ ಮಟ್ಟಿಗೆ ಭ್ರಷ್ಟಾಚಾರ, ಇಷ್ಟರ ಮಟ್ಟಿಗೆ ಅನ್ಯಾಯ ಕನ್ನಡದ ಮಕ್ಕಳ ಮೇಲೆ ಯಾಕೆ ಯಾಕೆ? ದಯವಿಟ್ಟು ಪ್ರತಿಯೊಬ್ಬ ಕನ್ನಡಿಗರನ್ನ ನಾನು ಮನವಿ ಮಾಡ್ತಾ ಇದ್ದೀನಿ, ಪ್ರತಿಯೊಬ್ಬ ಎಚ್ಚೆತ್ತು ಈ ವಿಚಾರದ ಬಗ್ಗೆ ಧ್ವನಿ ಎತ್ತಿ. ಯಾಕೆಂದ್ರೆ ಇವತ್ತು ಲಕ್ಷ ಲಕ್ಷ ರೂಪಾಯಿಗಳನ್ನ ಸಾಲ ಮಾಡಿ ಲಕ್ಷಾಂತರ ಕನ್ನಡದ ಯುವಕ ಯುವತಿಯರು ಪರೀಕ್ಷೆ ಬರೆದು ತಮ್ಮ ಭವಿಷ್ಯದ ಬಗ್ಗೆ ಕನ್ಸ್ಕೊಂಡಿರ್ತಾರೆ. ಆ ಭವಿಷ್ಯಕ್ಕೆ ಕೊಳ್ಳಿ ಇಡುವಂಥ ಕೆಲಸ ಇವತ್ತು ಕೆ ಪಿ ಎಸ್ ಸಿ ಸಂಸ್ಥೆ ಆಗಿರ್ಬೋದು, ಇವತ್ತಿನ ಭ್ರಷ್ಟ ರಾಜಕೀಯ ವ್ಯವಸ್ಥೆ ಆಗಿರ್ಬೋದು ಮಾಡ್ತಾ ಇದೆ. ಇದನ್ನು ಹೇಳೋರು ಕೇಳೋರು ಯಾರೂ ಇಲ್ವಾ? ಈ ಹಿಂದೆ ಪ್ರಶ್ನೆ ಮಾಡಿದ್ದಕ್ಕೆ ಮರುಪರೀಕ್ಷೆ ಅಂತ ಆದೇಶ ಮಾಡಿದ್ರು, ಮರುಪರೀಕ್ಷೆ ಮಾಡಿದ್ರೆ ಮತ್ತೆ ಅದೇ ಅನ್ಯಾಯ, ಮತ್ತೆ ಮೂವತ್ತ್ಮೂರು ಪ್ರಶ್ನೆ ತಪ್ಪು ತಪ್ಪಾಗಿ ಅನುವಾದ. ಕನ್ನಡಕ್ಕೂ ಮರ್ಯಾದೆ ಇಲ್ಲ, ಒಂದು ಬೆಲೆ ಇಲ್ಲ, ಕನ್ನಡಿಗರಿಗೂ ಒಂದು ಬೆಲೆ ಇಲ್ಲದೆ ಇರೋ ಹಾಗೆ ಕರ್ನಾಟಕದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ಈ ರೀತಿ ಆದರೆ ಹೇಗಿರಬೇಕು? ಇವತ್ತು ಸಾಕಷ್ಟು ಜನ ಕನ್ನಡದ ಯುವಕ ಯುವತಿಯರು ಇದ್ರ ಬಗ್ಗೆ ಧ್ವನಿಯಾಗಿ ನಿಂತಿದ್ದಾರೆ. ಕೆ ಎ ಎಸ್ ಪರೀಕ್ಷೆ ಬರೆದಂಥವರ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ಅವರೆಲ್ಲರ ಧ್ವನಿಯಾಗಿ ನಾವೆಲ್ಲ ಕೈ ಜೋಡಿಸೋಣ. ದಯವಿಟ್ಟು ಇದು ಮತ್ತೆ ಮರುಪರೀಕ್ಷೆ ಆಗಬೇಕು. ಹಾಗೆ ಆ ಕೆ ಪಿ ಎಸ್ ಸಿ ಸಂಸ್ಥೆಯ ಎಲ್ಲ ಅಧಿಕಾರಿಗಳನ್ನ ಕಿತ್ತೊಗೆದು ಮತ್ತೆ ಹೊಸ ಅಧಿಕಾರಿಗಳನ್ನ ನೇಮಕ ಮಾಡಿ ಮತ್ತೆ ಮರುಪರೀಕ್ಷೆ ನೀಡಿ ಸರಿಯಾದಂಥ ಅನುವಾದವನ್ನು ಮಾಡುವಂಥ ಅಧಿಕಾರಿಗಳಿಗೆ ಅಲ್ಲಿ ಕೆಲಸ ಕೊಡಬೇಕು. ನಮಸ್ಕಾರ.